ಜೈ ಭಾರತ್, ವಂದೇ ಮಾತರಂ. ಭಾರತದಲ್ಲಿ ನಡೆದ 2008ರ ಭಯೋತ್ಪಾದಕ ದಾಳಿಯಲ್ಲಿ ಪ್ರಮುಖ ಮಾಸ್ಟರ್ ಮೈಂಡ್ ಎನಿಸಿಕೊಂಡಿರುವ ತಹವೂರ್ ರಾಣಾ ಅಮೆರಿಕದ ಜೈಲಿನಲ್ಲಿದ್ದಾನೆ. ಅಮೆರಿಕದಲ್ಲಿ ಅವನ ವಿರುದ್ಧ ವಿಚಾರಣೆ ಮುಗಿದಿದೆ. ಇನ್ನು ಭಾರತದಲ್ಲಿ ವಿಚಾರಣೆ ನಡೆಸಲು ಅಮೆರಿಕಕ್ಕೆ ಭಾರತ ವಿನಂತಿಸುತ್ತಿತ್ತು. ಇವನನ್ನು ಭಾರತಕ್ಕೆ ಒಪ್ಪಿಸಲು ಕೂಡ ಅಮೆರಿಕ ಒಪ್ಪಿಕೊಂಡಿತ್ತು. ಒಂದು ಕಡೆ ಅಮೆರಿಕ ಪರ್ಮಿಷನ್ ಕೊಟ್ಟಿದೆ, ಮತ್ತೊಂದು ಕಡೆ ರಾಣಾಗೆ ಭಾರತಕ್ಕೆ ಬರಲು ಇಷ್ಟವಿಲ್ಲ. ಇನ್ನು ಅಲ್ಲಿನ ಆದೇಶದ ವಿರುದ್ಧ ಕೋರ್ಟ್ ಮೆಟ್ಟಲು ಹತ್ತಿದ್ದಾರೆ. ಇನ್ನು ರಾಣಾ ಅವರ ವಾದವೇನೆಂದ್ರೆ, ನಾನು ಭಾರತಕ್ಕೆ ಹೋಗಲ್ಲ, ಅಲ್ಲಿ ಅವರು ನನಗೆ ಚಿತ್ರಹಿಂಸೆ ಕೊಡ್ತಾರೆ, ನಾನಾ ತರದ ಮಾನಸಿಕ ಹಿಂಸೆಯನ್ನು ಕೊಡ್ತಾರೆ, ಆರೋಗ್ಯನೂ ಸರಿಯಿಲ್ಲ, ಹೀಗೆಲ್ಲ ಇರುವಾಗ ನಾನು ಭಾರತಕ್ಕೆ ಹೋಗಲ್ಲ ಅಂತ ಅವರು ಕೋರ್ಟ್ನಲ್ಲಿ ಈ ಆದೇಶದ ವಿರುದ್ಧ ಒಂದು ಮೊಕದ್ದಮೆಯನ್ನು ಹೂಡಿದ್ದಾರೆ. ಇನ್ನು ಇದರ ಬಗ್ಗೆ ಕೋರ್ಟ್ನ ತೀರ್ಪು ಯಾವ ರೀತಿ ಬರುತ್ತೆ ಅಂತ ಗೊತ್ತಿಲ್ಲ. ಆದರೆ ಈ ಉಗ್ರನ ವಿರುದ್ಧ ಭಾರತ ವಿಚಾರಣೆ ನಡೆಸಿದರೆ ತುಂಬಾ ಒಳ್ಳೆಯದು. ಅವನು ಭಾರತಕ್ಕೆ ಬಂದ್ರೆ ಎಲ್ಲಾ ರೀತಿಯ ವಿಚಾರಣೆಯನ್ನು ನಡೆಸಲಾಗುತ್ತೆ. ಅವರು ವಿದೇಶದಲ್ಲಿ ಇದ್ದುಕೊಂಡೇ ಭಾರತದ ವಿರುದ್ಧ ಹೇಗೆ ಅವರು ಪ್ಲಾನ್ ರೂಪಿಸಿಕೊಂಡ್ರು, ಹೇಗೆ ಅದು ಕಾರ್ಯಗತ ಮಾಡಿದ್ರು, ಇನ್ನು ಇವರ ಹಿಂದೆ ಯಾರ್ಯಾರು ಇದ್ದಾರೆ, ಯಾರೆಲ್ಲ ಸಪೋರ್ಟ್ ಮಾಡಿದ್ದಾರೆ, ಇನ್ನು ಇದರ ಬಗ್ಗೆ ಹತ್ತು ಹಲವು ಕ್ವಶನ್ಗಳಿಗೆ ಉತ್ತರ ಸಿಗಬೇಕಾಗಿದೆ. ಈ ದಾಳಿಯಲ್ಲಿ ಸೆರೆ ಸಿಕ್ಕಂತಹ ಏಕೈಕ ಉಗ್ರ ಅಂದ್ರೆ ಅದು ಕಸಾಬ್. ಅವನಿಂದ ಭಾರತ ಮಾಹಿತಿಯನ್ನು ಪಡೆದುಕೊಂಡಿದೆ. ಇನ್ನು ತೆರೆಮರೆಯಲ್ಲಿ ಕಾರ್ಯನಿರ್ವಹಿಸಿದಂತ ಈ ಭಯೋತ್ಪಾದನೆ ವಿರುದ್ಧ ಕೂಡ ಒಂದು ತನಿಖೆ ಆಗಬೇಕಾಗಿದೆ. ಅಕಸ್ಮಾತ್ ಇವನನ್ನು ಭಾರತಕ್ಕೆ ಕಳುಹಿಸದಿದ್ರೆ ಏನಾಗುತ್ತೆ? ಇನ್ನು ಭಾರತ ಬಳಿ ಇರುವ ಕೆಲವೊಂದು ಕ್ವಶನ್ಗಳಿಗೆ ಅದು ಕ್ವಶನ್ ಆಗಿ ಉಳಿದುಕೊಳ್ಳುತ್ತೆ. ಇದರ ಹಿಂದೆ ಯಾರು ಇದ್ರು, ಯಾವ ರೀತಿ ವಿದೇಶದಲ್ಲಿ ಇದ್ದುಕೊಂಡೇ ಕೆಲಸ ನಡೆಸಿದ್ರು, ಯಾವ ರೀತಿ ಕಾರ್ಯರೂಪ ರೂಪಿಸಿಕೊಂಡ್ರು, ಹೀಗೆ ಹತ್ತು ಹಲವು ಕ್ವಶನ್ಗಳಿಗೆ ಅದು ಕ್ವಶನ್ ಆಗಿ ಉಳಿದುಕೊಳ್ಳುತ್ತೆ. ಈ ಉಗ್ರನನ್ನು ವಿಚಾರಣೆ ಮಾಡಿಕೊಂಡ್ರೆ ನಮ್ಮಲ್ಲಿ ಎಲ್ಲಿ ತಪ್ಪಾಗಿದೆ ಅಂತ ಕಂಡುಕೊಳ್ಳಬಹುದು. ಯಾಕೆಂದ್ರೆ ಭವಿಷ್ಯದಲ್ಲಿ ಇಂಥ ಘಟನೆ ಮತ್ತೆ ಮರುಕಳಿಸಬಾರದು. ನನಗೆ ಗೊತ್ತಿರುವ ಮಟ್ಟಿಗೆ 80% ಅವರನ್ನು ಭಾರತಕ್ಕೆ ಕಳಿಸುವ ಸಾಧ್ಯತೆಯೂ ಇದೆ. ಯಾಕೆಂದ್ರೆ ಅವರು ಇದಕ್ಕಿಂತ ಮುಂಚೆ ಕೆಳಮಟ್ಟದ ನ್ಯಾಯಾಲಯದಲ್ಲಿ ಅವರು ದಾವೆ ಹೂಡಿದ್ರು, ಅಂದ್ರೆ ಭಾರತಕ್ಕೆ ಹೋಗಲ್ಲ ಅಂತ. ಆದ್ರೆ ಅಲ್ಲಿ ಇವರ ಅರ್ಜಿಯನ್ನು ತಿರಸ್ಕರಿಸಲಾಗಿದೆ. ಇನ್ನು ಸೇಮ್ ಮೆಥಡ್ ಮೇಲ್ದರ್ಜೆಯ ಕೋರ್ಟ್ನಲ್ಲಿ ಕೂಡ ಆಗುವ ಸಾಧ್ಯತೆಯೂ ಕೂಡ ಇದೆ. ಇವರನ್ನು ಭಾರತಕ್ಕೆ ಹಸ್ತಾಂತರಿಸುತ್ತೇವೆ ಅಂತ ಅಮೆರಿಕ ಹೇಳಿದೆ. ಇನ್ನು ಅವರು ಹೇಳಿದರೆಂದರೆ ಅವರು ಎಲ್ಲ ಆಯಾಮವನ್ನು ನೋಡಿಕೊಂಡೇ ಹೇಳಿರುತ್ತಾರೆ. ಇನ್ನು 20% ಯಾಕಿಲ್ಲ ಅಂದ್ರೆ ಅಮೆರಿಕವನ್ನು ಕೆಲವೊಮ್ಮೆ ನಂಬಲು ಕೂಡ ಸಾಧ್ಯವಿಲ್ಲ. ಯಾಕೆಂದ್ರೆ ಅವರು ಯಾವಾಗ ಹೇಗೆ ಚೇಂಜ್ ಆಗ್ತಾರೆ ಅನ್ನೋದು ಹೇಳಕ್ಕಾಗಲ್ಲ. ಇನ್ನು ಎಲ್ಲಾ ವಿಚಾರವನ್ನು ಗಮನಿಸುತ್ತಾ ನೋಡುವುದಾದ್ರೆ ಅವರನ್ನು ಭಾರತಕ್ಕೆ ಹಸ್ತಾಂತರಿಸುವ ಚಾನ್ಸ್ ಹೆಚ್ಚಿದೆ. ಈ ಪ್ರಕರಣ ಕೋರ್ಟ್ನಲ್ಲಿದೆ. ಇನ್ನು ಅಲ್ಲಿನ ತೀರ್ಪು ಭಾರತ ಪರ ಬಂದ್ರೆ ಈ ಭಯೋತ್ಪಾದಕನನ್ನು ಭಾರತಕ್ಕೆ ಹಸ್ತಾಂತರಿಸುವ ಪ್ರಕ್ರಿಯೆ ಸುಗಮಗೊಳ್ಳಲಿದೆ.